ನಿಮ್ಮ ಮನೆಗೆ ವಿಶೇಷವಾಗಿ ಸಾಮಾನ್ಯ ಜನರು ಕೂಡ ಯಾವುದೇ ರೀತಿಯ ಮುಜುಗರ ಇಲ್ಲದೆ ಓಡಾಟ ನಡೆಸ್ತಾರೆ. ಅಷ್ಟರ ಮಟ್ಟಿಗೆ ನೀವು ಆ ಸ್ವತಂತ್ರವನ್ನು ಕೊಟ್ಟಿದ್ದೀರಿ. ಕೋವಿಡ್ ಸಮಯದಲ್ಲಿ ನೀವು ಮಾಡಿದಂಥ ಜನಪರ ಕೆಲಸಗಳು, ಅವ್ರ ಜೊತೆ ನೀವು ನಿಂತ್ಕೊಂಡಿದ್ದ ರೀತಿ ಇದೆಯಲ್ಲ, ರೇಣುಕಾಚಾರ್ಯ ಅವ್ರಿಗೆ ಸೋಲೇ ಇಲ್ಲ ಅನ್ನುವಂಥ ವಾತಾವರಣ ನಿರ್ಮಾಣ ಆಗ್ಬಿಟ್ಟಿತ್ತು.
ಎಸ್, ಅದು 100ಕ್ಕೆ 100 ಅಕ್ಷರಶಃ ಸತ್ಯನೂ ಹೌದು. ನನ್ನ ಮನೆ ಒಳಗೆ ಈ ಬಸವಣ್ಣವ್ರು ಹೇಳ್ತಿದ್ರು, ಅವನ್ಯಾರವ ಅವನ್ಯಾರವ ಎನ್ನಿಸ, ಇವ ನಮ್ಮವ ಇವ ನಮ್ಮವ ಅಂತ ಹೇಳಿದ್ರು. ನನ್ನ ಕುಟುಂಬದಲ್ಲಿ ನಾನಷ್ಟೇ ಅಲ್ಲ, ಇಡೀ ನನ್ನ ಕುಟುಂಬ ಸದಸ್ಯರು ಪ್ರತಿಯೊಬ್ಬರು ಅಡುಗೆ ಮನೆ ಒಳಗೆ ಬರ್ತಾರೆ, ಅವರೇ ನೀರು ತುಂಬ್ಕೊಳ್ತಾರೆ, ಪ್ರತಿಯೊಂದು ನನ್ನ ಬೆಡ್ರೂಮ್ನವರೆಗೂ ಬರ್ತಾರೆ. ಬಹುಶಃ ಯಾವುದೇ ರಾಜಕಾರಣಿಗಳು ಮನೆಯಲ್ಲಿ ಈ ರೀತಿ ಅವಕಾಶ ಕೊಟ್ಟಿಲ್ಲ. ನನ್ನ ಮನೆ ಒಂದು ರೀತಿ ಏನು ಬರುವವರಿಗೆ ಮುಕ್ತವಾಗಿ ಸ್ವಾಗತ, ಹಂಗೆ ಪ್ರತಿಯೊಬ್ಬರೂ ಬರ್ತಾರೆ, ಒಳಗಡೆ ಬರ್ತಾರೆ, ಮೇಲ್ಗಡೆ ಹೋದ್ರೆ ಮೇಲ್ಗಡೆ ಬರ್ತಾರೆ. ಹಾಗಾಗಿ ಮುಕ್ತವಾಗಿ ಜನರ ಮಧ್ಯೆ ಇರೋಣ, ನಾನು ಜನರಿಂದ ಜನರಿಗೋಸ್ಕರ ಇರ್ತಕ್ಕಂಥ ವ್ಯಕ್ತಿ, ಹಾಗಾಗಿ ಜನರ ಮಧ್ಯೆ ಬೆಳೆದೀನಿ. ತಾವು ಕೋವಿಡ್ನಲ್ಲಿ ಹೇಳಿದ್ರಿ, ಕೋವಿಡ್ನಲ್ಲಿ ಪ್ರಾರಂಭದಲ್ಲಿ ಯಾವುದೇ ಒಬ್ಬ ವ್ಯಕ್ತಿ ಹಾಸ್ಪಿಟ್ಲಿಗೆ ಭೇಟಿ ಕೊಡ್ತಾ ಇರಲಿಲ್ಲ. ನಾನು ಆಸ್ಪತ್ರೆಗೆ ಭೇಟಿ ಕೊಡ್ತಾ ಇದ್ದೆ. ಕೋವಿಡ್ ಸೆಂಟರ್ನಲ್ಲೇ ನಾನು ನನ್ನ ಧರ್ಮಪತ್ನಿ ವಾಸ್ತವ್ಯ ಮಾಡಿದ್ವಿ. ನನ್ನ ಕುಟುಂಬ, ನನ್ನ ಕಾರ್ಯಕರ್ತರು, ಮುಖಂಡರು ಯಾರು ಚೆಕ್ ಪೋಸ್ಟ್ಗಳಲ್ಲಿರ್ಬೋದು, ಆಸ್ಪತ್ರೆ ಅಲ್ಲಿ ನಾನು ರೋಗಿಗಳಂತ ಕರ್ತಿರಲಿಲ್ಲ ಅವ್ರನ್ನ. ರೋಗಗ್ರಸ್ತ ಅಂತ ಕರೆದ್ರೆ ಅವರಿಗೆ ಮಾನಸಿಕವಾಗಿ ನೋವಾಗುತ್ತೆ.
ನೋವಾಗುತ್ತೆ.
ಅವರು ನಮ್ಮ ಬಂಧುಗಳಂತ ಹೇಳ್ತಿದ್ವಿ. ಅವರ ಜೊತೆ ಜೊತೆಯಾಗಿದ್ದು ಅವರಿಗೆ ಊಟ ಇರ್ಬೋದು, ಬೆಳಗ್ಗೆ ಉಪಹಾರ ಇರ್ಬೋದು, ಪ್ರತಿಯೊಂದನ್ನು ನಾವು ಯಾರು ಈ ಕರೋನಾ ವಾರಿಯರ್ಸ್ ಅವರಿಗೆ ಉಪಹಾರ ಊಟ ವ್ಯವಸ್ಥೆ ಮಾಡ್ತಿದ್ವಿ, ಹಾಸ್ಪಿಟ್ಲಿಗೆ ಊಟ ಕೊಡ್ತಿದ್ವಿ, ಆಕ್ಸಿಜನ್ ಪ್ಲಾಂಟ್ ಮಾಡಿದ್ವಿ, PP ಕಿಟ್ಗಳು ಎಕ್ಸ್ಟ್ರಾ ಹಾಕಿಸ್ವಿ, ಕಾಂಚ ಇವನ್ನ ಏನು ಅದು ಕೋವಿಡ್ ಬೇಕಾಗ್ತದೆ ಸಲಕರಣೆ ಉಪಕರಣ ತರಿಸಿದ್ವಿ ಅಂತ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ ಇಡೀ ಆಸ್ಪತ್ರೆ ಒಂದು ರೀತಿ ಗಿಜಿ ಗಿಜಿ ಅಂತತ್ತು. ನಾನು ಒಳಗಡೆ ಭೇಟಿ ಕೊಡ್ತಾ ಇದ್ದೆ, ಹೆದರ್ತಾ ಇಲ್ಲ. ಒಂದು ದಿವಸ ಮಾತ್ರ PP kit ಹಾಕಿದ್ದೆ, ಗ್ಲೌಸ್ ಹಾಕಿದ್ದೆ, ಅದು ಅನುಭವ. ಕೇವಲ 3 ತಾಸು ಒಳಗಡೆ ಇದ್ದೆ, ಇಡೀ ನನ್ನ ಬಾಡಿ ನೀರಾಗಿ ಹರಿತು. ನನಗೆ ಅನುಭವ ಆಗಬೇಕಾಯ್ತು. ನನ್ನ ಸಹೋದರರು ಯಾರು ಅಲ್ಲಿರ್ತಕ್ಕಂಥ ಆಸ್ಪತ್ರೆ ದಾದಿಯರಿರ್ಬೋದು, ವೈದ್ಯರಿರ್ಬೋದು, ಆ PP kit ಯಾವ ರೀತಿ ಧರಿಸಿರ್ತಿದ್ರು 6-7 ತಾಸು, ಅದನ್ನು ಅನುಭವ ಆಯಿತು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162.
GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.